ಇಲ್ಲಂದ್ರೂ ತಲೆ ಕೆಡಿಸ್ಕೋಬೇಡ, ಬಾಳ ಸ್ವೀಟ್ ಆಗೈತೆ ಅನ್ನು, ಚಲೋ ಆಗೈತೆ ಅಂದು ಬಿಡು, ಸಂಸಾರ ಗೆದ್ದಂಗ ಅಂದ. ಅವ್ರು ಗುರುಗಳು ಅಂದ್ರು. ಇವ್ರು ಯೋಚನೆ ಮಾಡ್ದ, ಆಯ್ತು ನೀವು ಕೊಟ್ಟಿದ್ದು ಗುಳಿಗಿ ಆಯ್ತು, ಅದನ್ನೇ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಒಳಗ ಹಿಂಗ ಬಂದ. ಮಸ್ತ್ ಎಲ್ಲ ಕಡುಬು, ಹೋಳಿಗೆ, ತುಪ್ಪ, 2-3 ತರ ಪಲ್ಯ, ಉಪ್ಪಿನಕಾಯಿ ಎಲ್ಲಾ ರೆಡಿ ಮಾಡಿ ಕುಂತಿದ್ಲು. ಹಬ್ಬಲ್ಲ ನವರಾತ್ರಿ ಮುಂದ್ ಕುಂತಿದ್ಲು. ಇವ ಹೋಗಿ ತಿಂದ, ಹೂರ್ಣನೇ ಇರ್ಲಿಲ್ಲ ಹೋಳಿಗ್ಯಾಗ, ಮಸ್ತ್ ಐತ ಅಂದಿವ. ಹಿಂಗ ಅನ್ನೋದಕ್ಕನೆ ಮಗ್ಳು ಪಲ್ಯ ಕೈ ಹಾಕಿದ, ಚಪಾತಿ ತಗೊಂಡು ಪಲ್ಯ ಒಳಗ ಖಾರಾನೇ ಇಲ್ಲ, ಪಲ್ಯನೂ ಮಸ್ತ್ ಐತಂದ. ಉಪ್ಪಿನಕಾಯಿ ಕೈ ಹಾಕ್ತಾನೆ, ಉಪ್ಪಿನಕಾಯಿ ಹೆಂಗಿರ್ಬೇಕು, ಅದು ಬಾಯಾಗ ನೀರ್ ಬರಂಗಿರ್ಬೇಕಿಲ್ಲ, ಬಾಯಾಗಿ ನೀರು ಹೊರಗೆ ಬರಂಗಿದ್ದು ಉಪ್ಪಿನಕಾಯಿ. ಅದನ್ನ ತಿಂದ ಅದನ್ನು ಮಸ್ತ್ ಐತಂದಿವ. ಮತ್ತೆ ಕಾಫಿ ಕೊಟ್ಲು, ಕಾಫಿ ಒಳಗ್ ಸಕ್ಕರೆನೇ ಇಲ್ಲ, ಅದನ್ನು ಕುಡ್ದು ಮಸ್ತ್ ಐತಂದ. ಎಲ್ಲಾನು ಭಾರಿ ಐತ ಅನ್ನಕತ್ತಾನಲ್ಲ, ಏನು ಮಹಿಮಾ ಇರ್ಬೇಕು ಅಂತ ಯೋಚನೆ ಮಾಡಿದ್ದಕ್ಕೆ. ಅಲ್ಲ ಏನ್ ಇವತ್ತೇನ್ ಎಲ್ಲ ಭಾರಿ ಐತ ಅನ್ನಕತ್ತಿರಲಿಲ್ಲ, ಮದುವೆ ಆಗಿ 3 ವರ್ಷ ಆಯ್ತು, ಇಂಥ ಅಡಿಗೆ ಒಟ್ಟ ತಿಂದೇ ಇಲ್ಲ ಅಂದಿವ. ಏನ್ ಮಸ್ತ್ ಅಡಿಗೆ ಮಾಡಿ ಮಸ್ತ್ ಮಾಡಿಯವ, ನೀನು ಕಟ್ಕೊಂಡಿದ್ದ ನನ್ನ ಪುಣ್ಯ, ನೀ ಸಿಗ್ಲಿಲ್ಲ ಅಂದ್ರೆ ನಾ ಬೀದಿಗೆ ಬರ್ತಿದ್ದೆ. ಚಲೋ ಮಾಡಿದ ಇವನ್ ಬೊಂಗ. ಆಕಿ ಏನ್ ಮಾಡಿದ್ದೆವ್ವ, ಇದು ವರ್ಕೌಟ್ ಆಗ್ಬೇಕಿಲ್ಲ. ಹೊಗಳಿಂದ ಬಳಿ ಏರ್ಸಿದ್ಲು ಮೊದಲ, ಬಳಿ ಏರ್ಸಿ ಕಪ್ಪಳಿಗೆ ಹೊಡೆದ್ಲು ಅಂತ. ಮಗನೇ ನೀನ್ ಕಟ್ಕೊಂಡು 3 ವರ್ಷ ಆಯ್ತು, ಒಮ್ಮೆ ಅಡಿಗೆ ಚಲೋ ಆಗೈತೆ ಅಂದಿಲ್ಲ, ಇವತ್ತು ಗ್ಯಾಸ್ ಖಾಲಿ ಆಗೈತೆ ಬಾ ಅಂತ ಮಗ್ಳ ಮನೆಯವ್ರ ಊಟ ತಂದಿನಿ, ಮಸ್ತ್ ಆಗೈತೆ ಅನ್ನತ್ತೀಯಾ ನೀನು? ಇವ್ ಯಾರ್ಯಾರು ನಕ್ಕಿರಲ್ಲ ಯವ್ವ, ನಿಮ್ಗೆ ಗೊತ್ತಿಲ್ಲ ಏನ್ ಎದಕ್ ನಕ್ರಿಯೋ, ನಾವು ಸನ್ಯಾಸಿ ನಮಗ್ ಗೊತ್ತಾಗೋದಿಲ್ಲ ನಿಮ್ಮ ಗ್ಯಾಸ್ಗಳು. ಹಿಂಗಾದ್ರ ಸಂಸಾರ ಹೆಂಗಾಗಲಿಕ್ಕೆ ಸಾಧ್ಯ ಐತಿ? ಹಿಂಗಾದ್ರ ನಮ್ ಸಂಸಾರ ಯಾವಾಗ ಸ್ವರ್ಗ ಆಗಲಿಕ್ಕೆ ಸಾಧ್ಯ ಐತಿ? ಸಂಸಾರ ಯಾವಾಗ ಸ್ವರ್ಗ ಆಗ್ತೈತಿ ಅಂದ್ರ ಉಪ್ಪಿರ್ಲಾರದ ಉಪ್ಪಿನಕಾಯಿಯನ್ನ ಅದ್ಭುತವಾಗಿದೆ ಅನ್ನೋ ಪ್ರೀತಿ ಮಾತುಗಳಾಡಿ ಉಪ್ಪಿನಕಾಯಿಯನ್ನ ಸ್ವೀಕಾರ ಮಾಡಿದಾಗ ಬದುಕು ಸಂಸಾರ ಸ್ವರ್ಗ ಆಗಾಕ ಸಾಧ್ಯ ಅದ. ಹಿಂಗ ಬದುಕಬೇಕು ನಾವೆಲ್ಲ. ಹಿಂಗ ಬದುಕ್ಲಿಕ್ಕೆನೆ ನಮಗ ನವರಾತ್ರಿ ಉತ್ಸವಗಳು. ಹಿಂಗ ನೀವು ಜೀವನ ಮಾಡ್ರಿ ಅಂತಂದನೆ ನಮ್ಗ ಗುರುರಾಜ್ ಕರಜಗಿ ಸರ್ ಅವರ ಮಾತುಗಳು. ಹಿಂಗ ನೀವು ಬದುಕ್ರಿ ಅಂತಂದನೆ ಸಿದ್ದೇಶ್ವರ ಅಪ್ಪಾಜಿಯವರ ನುಡಿಗಳು ನಮಗ್ ಕೊಡ್ತಾರಲ್ಲ. ಎದಕ್ಕೆ ನಮಗ್ ಕೊಡ್ತಾರ ಅಂದ್ರ we should live our life peacefully. ನಾವು ಮಸ್ತ್ ಬದುಕಬೇಕು, ನಾವು ಆರಾಮಿರ್ಬೇಕು. ಏನ್ ಚಿಂತೆ ಮಾಡಿ ಏನ್ ಮಾಡೋದೈತಿ, ಏನು ಜಗಳ ಮಾಡಿ ಏನ್ ಮಾಡೋದೈತಿ. ಅಜ್ಜರ ಕೆಲವೊಬ್ರು ಅಂತಿರ್ತಾರ ಮಠಕ್ ಬಂದು, ಅವ ನನ್ನ ಮುಂದೆ ಕೆಮ್ತ ನೋಡ್ರಿ ಅವ ಅಂತಿರ್ತಾರಪ್ಪ, ನನ್ನ ನೋಡ್ತಾನ ಕೆಮ್ತಾನ ಅಂತಿರ್ತಾರ. ಅವ ಕೆಂಬಂದದ ಕೆಮ್ಮ್ಯಾನೋ ಹುಚ್ಚ, ನೆನಪಾಡಿ ನೀ ಇರು. ಜಗತ್ತಿಂದ ಚಿಂತೆ ಅಲ್ಲ, ಅವ ಹಂಗ ಮಾಡಿದ ಇವ ಹಿಂಗ ಮಾಡಿದ, ನಾ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ನನ್ನ ನೋಡಿ ಯಾರೋ ಒಬ್ರು ಮೂಗು ಮುರಿದ್ರು. ಯವ ನಮ್ಮ ಹಳ್ಳ್ಯಾಗ ನಾ ಮೊನ್ನೆ ಚಟ ಜೋಳಿಗೆ ಕಾರ್ಯಕ್ರಮ ಮಾಡಿದಾಗ ಹಳ್ಳ್ಯಾಗ ಒಂದು ಮುದುಕಿನ ಹೋಗೋದಕ್ಕೆ ಕೈ ಮುರಿಯಾಕ ಹತ್ತಿಂಗ ಲಟ್ ಪಟ್ ಅಂತ ಇವ್ ಮುರಿತಾರಲ್ಲ. ಅವ ಹಳ್ಳಿ ಕಡೆ ನೀವು ಹೋದ್ರಿ ಅಂದ್ರ, ಬಿಂಗ್ ಸಿಟಿ ಕಡೆ ಗೊತ್ತಿಲ್ಲ ನನಗ, ಹಳ್ಳಿ ಕಡೆ ಹೋದಾಗ ಅವ್ರ ಕೈ ಮುರಿತಾರ, ಹಿಂಗ್ ಹಿಂಗ್ ಲಟ್ ಪಟ್ ಮುರಿತಾರ. ಅಂದ್ರ ಅವ್ರು ಮುರಿದು ಮುರಿದು ದೋಷ ಹಾಕ್ತಾರ ಅವ್ರು, ಇವ್ನ ಹೆಣ ಎತ್ಲಿ, ಇವಂದ್ ಅದು ಆಗ್ಲಿ ಇದು ಆಗ್ಲಿ ಅಂತ ಅವ್ರು ದೋಷ ಹಾಕ್ತಿರ್ತಾರ. ನಾನ್ ಕೋವಿಡ್ ಒಳಗ ಕಿಟ್ ಸಪ್ಲೈ ಮಾಡ್ಬೇಕಾದ್ರ ಒಂದ್ ಮುದುಕಿ ನನಗ ಮುರಿತು. ನಾನ್ ಅಂದೆ, ಯವ್ವ ನಿನಗ್ ನಾರ ಏನ್ ಮಾಡಿ ಮುರಿಯಾಕತ್ತಿಯಲ್ಲ ಅಂದ್ರ, ನಿನಗ ಮುರಿದಿಲ್ಲ ಯಪ್ಪ, ನಿನಗ್ ಯಾಕೆ ಮುರಿದಿನ ಅಂದ್ರ, ನಮ್ಮ ಮಗ್ಳ ಮನೆಕಿಗೆ ನಾ ಮಾತಾಡೋದಿಲ್ಲ, ಒಟ್ಟ ಅಕ್ಕಿನ ಮನಿ ಪಾದ ಹಾಕಿ ನನ್ನ ಮನಿಗ್ ಬಂದಿಲ್ಲ, ಅದಕ್ಕೆ ನಿನ್ ಮುರಿಯಾಕತ್ತೀನಿ ಅಂದ್ರ.
ನಾನಂದ್ಯ, ದೇವ್ರು ಚಂದ ನಿನಗ ಕೈ ಕೊಟ್ಟಾನಲ್ಲ, ಪುಣ್ಯ ಮಾಡಿವಿ, ಎಷ್ಟೋ ಜನಕ್ಕೆ ಕೈಯೇ ಇಲ್ಲ. ಕೈ ನಿನಗ ಕೊಟ್ಟಾನಂದ ಮ್ಯಾಗ ಎದಕ್ಕೆ ಇನ್ನೊಬ್ರು ಮುರಿಯೋ ಮುಖಾಂತರ ನೀನ್ ಜೀವನ ಬದುಕಾಕತ್ತಿ? ಈ ಕೈ ಕೊಟ್ಟಿದ್ದು ಇನ್ನೊಬ್ಬರಿಗೆ ಮುರಿಯಾಕ ಕೈ ಕೊಟ್ಟಿಲ್ಲ, ಹಸಿದವರಿಗೆ ಒಂದು ತುತ್ತು ಅನ್ನ ಕೊಡಾಕ, ಅತ್ತವರ ಕಣ್ಣೀರು ಒರ್ಸಾಕ ಈ ಕೈ ಕೊಟ್ಟಾರ ಅಂತ ಹೇಳ್ದೆ ನಾನು. ಅತ್ತವರ ಕಣ್ಣೀರು ಒರೆಸಲು ಹಸಿದವ ಒಂದಗಳ್ ನೀಡಲ್ ನಿನ್ ಕೈ ಪೇಳ್ಗೆ. ಈ ಕೈ ಎದಕ್ಕೆ ಕೊಟ್ಟಾರ ಅಂದ್ರ ಕಣ್ಣೀರ್ ಒರ್ಸಾಕ್ ಕೊಟ್ಟಾರ. ಈ ಕೈ ಇನ್ನೊಬ್ಬರ ಹೊಟ್ಟಿ ತುಂಬ್ಸಾಕ್ ಕೊಟ್ಟಾರ. ಈ ಕೈ ಎದಕ್ಕೆ ಕೊಟ್ಟಾರ ಅಂದ್ರ ನನಗೆ ಇವತ್ತೆಷ್ಟು ಖುಷಿ ಆಯ್ತು ಅಂದ್ರೆ, ಒಂದು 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 ಸ್ವಾಮಿಗಳ ಪಟ್ಟಾಧಿಕಾರ ಅಲ್ರಿ ಗೌಡ್ರು, ಒಂದು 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 ಹಳ್ಳಿ ಒಳಗ ಸ್ವಾಮಿಗಳ ಪಟ್ಟಾಧಿಕಾರ ಆಗ್ತೈತೆ. ಅವ್ವ, ನೀವ್ ಹೆಂಗ ಮದುವೆ ಅಕ್ಕಿರಿ ಹಂಗೊಬ್ರು ಪಟ್ಟಾಧಿಕಾರ ಆಗ್ಬೇಕಾದ್ರ ಆ ಹಳ್ಳಿ ಪಟ್ಟಾಧಿಕಾರ ಕಾರ್ಯಕ್ರಮದಲ್ಲೂ ಕೂಡ ಇಷ್ಟು ಜನ ಸೇರ್ತಾರೋ ಬಿಡ್ತಾರೋ, ಏನೋ ಒಂದು ಚಿಂತನೆ, ಏನೋ ಒಂದು ಆಧ್ಯಾತ್ಮಿಕ ಚಿಂತನೆಗೆ ಇಷ್ಟೆಲ್ಲಾ ಜನ ಸಾಕ್ಷಿಯಾಗಿದ್ದಾರೆ ಅಂದ್ರೆ ಅದು ಗೋಪಾಲ್ ನಗರದೊಳಗೆ ಮಾತ್ರ ಅನ್ನೋದನ್ನ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಳುನು. ಎರಡು ಕಣ್ಣು ಕೊಟ್ಟಾನ ಚಲೋ ನೋಡ್ರಿ, ಬಾಯಿ ಕೊಟ್ಟಾನ ಚಲೋ ಮಾತ್ನಾಡ್ರಿ, ಕಿವಿ ಕೊಟ್ಟಾನ ಅಂತಂದ ಮೇಲೆ ಚಲೋ ಕೇಳಿಸ್ಕೊಳ್ರಿ. ಒಂದೇ ಜೀವನ, ಬೈಯೋರ್ ಇರವ್ರೆ ನಮ್ಮನ್ ನೋಡಿ ಇವ ಹಂಗ, ಇವ ಹಿಂಗ, ಇವನ್ ಹೆಂಗಾರ ಮಾಡಿ ಕೆಡವಬೇಕು, ಇವನ್ ಮನಿ ಹೆಂಗಾರ ಮಾಡಿ ಬೀಳಿಸ್ಬೇಕು ಅನ್ನೋರು ಇರೋರೇನೆ. ಅನ್ನೋರ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡ್ ಕುಂತೀವಿ ಅಂದ್ರ ಅವ್ರ ತಲ್ಯಾಗ ಉಳ್ಕೊಂತಾರ. ಅನ್ನೋರು ಹಿಂದ್ ಅಂದಿರ್ತಾರಲ್ಲ, ಅವ್ರು ಹಿಂದ್ ಅದಾರ, ನಾವು ಮುಂದ್ ಹೊಂಟಿವಿ ಅಪ್ಪರ ಆಶೀರ್ವಾದ ಅಂತ ಅನ್ಕೊಂಡ್ಬಿಟ್ರ ನಮ್ಮ ಬದುಕು ಬಂಗಾರ ಆಗ್ತದ ಅನ್ನುವಂತ ಮಾತನ್ನ ಹೇಳಿ, ನನಗೆ ಎದಕ್ಕೆ ತಡ ಆಯ್ತು ಅಂತಂದ್ರ ಆ ಡೈರೆಕ್ಟ್ಲಿ ನಾನು ಮೈಸೂರಿಂದ ಬರ್ಬೇಕಾಯ್ತು. ಯಾಕಂದ್ರೆ ನಾನೀಗ ನಂದು post graduation MA in English ನಾನು ಮಾಡ್ಬೇಕಾದ್ರ ನನಗೆ ರಜೆ ಸಿಗ್ಲಿಲ್ಲ. ಮಧ್ಯಾಹ್ನದವರೆಗೂ ಕ್ಲಾಸ್ ಮುಗಿಸಿ ಮಧ್ಯಾಹ್ನದ ಮೇಲೆ ನನಗೆ ಅಲ್ಲಿಂದ ಇಲ್ಲಿ ಬರಾಕ ತಡ ಆಯ್ತು. ದಯವಿಟ್ಟು ಅದಕ್ಕೆ ಯಾರು ಅನ್ಯತಾ ಭಾವಿಸ್ಕೊಳ್ಬ್ಯಾಡ್ರಿ. ತಡವಾಗಿ ಬಂದಿದ್ದಕ್ಕ ನಾನೇ ಕ್ಷಮೆಯನ್ನ ಯಾಚಿಸಿ ನಿಮಗೆಲ್ಲ.